ಅಂತ ಹೇಳಿದ್ರೆ ಬೆಂಗಳೂರಿನ ರಾಜಕಾರಣಿಗಳಿಗೆ, ಬೆಂಗಳೂರಿನ ಅಧಿಕಾರಿಗಳಿಗೆ ಡಿಂಪಲ್ ರೋಡ್ ಮುಖ್ಯ ಅನ್ಸುತ್ತೆ ಮೋಸ್ಟ್ಲಿ, ಡಿಂಪಲ್ ರೋಡ್. ಆದ್ರೆ ಅದು ಬೆಂಗಳೂರಿನ ಜನರಿಗಲ್ಲ. ನಾವು ಕಟ್ಟಿರುವಂತ ಟ್ಯಾಕ್ಸ್ಗೆ ನೀವು ರೋಡ್ ಅನ್ನ ಸರಿ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಬೆಂಗಳೂರಿನ ಹಲವೆಡೆ ಬಿಡಬ್ಲ್ಯೂಎಸ್ಎಸ್ಬಿ ಕಳಪೆ ಕಾಮಗಾರಿ. ಕೆಂಗೇರಿಯಲ್ಲಿ ರಸ್ತೆಗೆ ಹಾಕಿರುವಂತ ಡಾಂಬರೇ ಡಮಾರಾಗಿದೆ. ಕೈಯಲ್ಲಿ ಕಿತ್ತು ಬರ್ತಾ ಇದೆ ರಸ್ತೆಗೆ ಹಾಕಿದ ಡಾಂಬರ್ಗಳು. ಕಳಪೆ ಕಾಮಗಾರಿ ಅನಾವರಣ ಮಾಡ್ತಾ ಇದೆ ನಿಮ್ಮ Republic Kannada. Republic Kannada reality check ನಲ್ಲಿ ಅನಾವರಣಗೊಂಡಿದೆ.
ಕೆಂಗೇರಿಯ ಉಪನಗರದ ಮತ್ತೊಂದು ದೃಶ್ಯ ತೋರಿಸ್ತೀನಿ. ಇದು ನೋಡಿ, ಇದು ಜಲಮಂಡಳಿಯವರು ಡಾಂಬರೀಕರಣ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಜಲಮಂಡಳಿ ಆ ಕೆಳಗಡೆ ಪೈಪ್ ಲೈನ್ ವರ್ಕ್ ನಡೀತಿತ್ತು, ಈಗ ಕಂಪ್ಲೀಟ್ ಆಗಿದೆ. ಅದರ ಮೇಲೆ ಈಗ ಗುಂಡಿಗಳು ಸಾಕಷ್ಟು ಇತ್ತು, ಹೀಗಾಗಿ ಇಲ್ಲೆಲ್ಲ ಡಾಂಬರೀಕರಣ ಮಾಡಲಾಗಿತ್ತು. ಬಟ್ ಈಗ ನೋಡಿ, ಡಾಂಬರ್ ಯಾವ ರೀತಿ ಕಿತ್ತು ಬಂದಿದೆ. ಎಲ್ಲ ಒಂದ್ ಕಡೆ ಕಳಪೆ ಕಾಮಗಾರಿ. ಯಾಕಂದ್ರೆ ಕೋಟಿಗಟ್ಟಲೆ ಬಿಲ್ ಎತ್ತಿರ್ತಾರೆ ಈ ಒಂದು ಆ ಆ ಡಾಂಬರ್ ಹಾಕಲು. ಆದ್ರೆ ಈಗ ಎಲ್ಲವೂ ಕಿತ್ತು ಬಂದಿದೆ, ಮಣ್ಣು ರಸ್ತೆಯಾಗಿ ಕಾಣ್ತಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದು ವಾರ ಹಾಕಿಲ್ಲ ಇದು ಈ ಡಾಂಬರ್ ಹಾಕಿ, ಎಲ್ಲವೂ ಕಿತ್ತು ಬಂದಿದೆ, ಎಲ್ಲ ಮತ್ತೆ ಗುಂಡಿಮಯವಾಗ್ತದೆ. ಹೀಗಾಗಿ ಇಲ್ಲಿನ ಸ್ಥಳೀಯರು ಮತ್ತೊಂದ್ ಕಡೆ ಆಮ್ ಆದ್ಮಿ ಪಾರ್ಟಿಯವರು ಒಂದ್ ಕಡೆ ಇಲ್ಲಿ ಯಾರು ಈ ಒಂದು ಜಲಮಂಡಳಿ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಯಾವ ರೀತಿಯಾಗಿ ಇವರು ಡಾಂಬರೀಕರಣ ಮಾಡಿದ್ದಾರೆ ಎಂಬುದು ಸ್ಪಷ್ಟ ಗೊತ್ತಾಗುತ್ತೆ. ಎಲ್ಲವೂ ಕಿತ್ತು ಬಂದಿದೆ ನೋಡಿ ಸ್ವಾಮಿ. ಮಾನ್ಯ DCM ಸಾಹೇಬ್ರೆ, ಬ್ರ್ಯಾಂಡ್ ಬೆಂಗಳೂರು ಪರಿಸ್ಥಿತಿ ನೋಡಿ ಯಾವ ರೀತಿ ಇದೆ. ನಿಮ್ಮ ಅಧಿಕಾರಿಗಳು ಹೇಗೆ ಕೆಲಸ ಮಾಡ್ತಾರೆ ನೋಡಿ. ಎಲ್ಲವೂ ಮುರಿದು ತೋರಿಸ್ತೀನಿ ನಿಮಗೆ. ಸಿಂಪಲ್, ಎಲ್ಲವೂ ಮುರಿದೋಗುತ್ತೆ, ಎಲ್ಲವೂ ಕಳಪೆ. ಹೀಗಾಗಿ ಕೋಟಿಗಟ್ಟಲೆ ದುಡ್ಡು ಹೊಡೆದಿದ್ದಾರೆ ಈ ಒಂದು ಡಾಂಬರ್ ಹಾಕಲು. ಜಲಮಂಡಳಿಯವರು ಮಾಡಿದರು, ಬಿಬಿಎಂಪಿ ಮಾಡಿದ್ರು ಗೊತ್ತಿಲ್ಲ. ಬಟ್ ಜಲಮಂಡಳಿ ಪೈಪ್ ಲೈನ್ ನಡೀತಾ ಇತ್ತು, ಕಾಮಗಾರಿ ಸಂಪೂರ್ಣ ಮುಗಿದಿದೆ. ಅದಾದ ನಂತರ ಡಾಂಬರೀಕರಣ ಮಾಡಿದ್ರೆ ಎಲ್ಲವೂ ಕಳಪೆ, ಎಲ್ಲವೂ ಕಿತ್ತು ಬಂದಿದೆ. ಡಾಂಬರೀಕರಣ ನೋಡ್ತಿರ್ಬೋದು. ಹೀಗಾಗಿ ಕಳಪೆ ಕಾಮಗಾರಿ ಮತ್ತೊಮ್ಮೆ ಅನಾವರಣ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಬೇಗ ಎಚ್ಚೆತ್ಕೊಳ್ಬೇಕು. ನೋಡಿ, ಮತ್ತೆ ಗುಂಡಿ ಆಗಿದೆ. ಇಲ್ಲಿ ಸ್ಥಳೀಯರು ತೋರಿಸ್ತಾ ಇದ್ದಾರೆ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಎಂಬುದು. ಹೀಗಾಗಿ ಇದು ಬ್ರ್ಯಾಂಡ್ ಬೆಂಗಳೂರೆಲ್ಲ ಎಲ್ಲ ಹಾಳು ಮಾಡ್ತಿದ್ರೆ, ಸುಮ್ಮ ದುಡ್ಡು ಬಿಡ್ತಿದ್ರೆ ಎಂಬುದು ಒಂದ್ ಕಡೆ ಸ್ಥಳೀಯರ ಆರೋಪ. ನೋಡಿ ಯಾವ ರೀತಿ ಕಿತ್ತು ಬರುತ್ತೆ ನೋಡಿ, ನಾನೇ ತೋರಿಸ್ತೀನಿ ನಿಮಗೆ. ಎಲ್ಲವೂ ಕಿತ್ತಿ ಬರುತ್ತೆ. ಇದು ಡಾಂಬರೀಕರಣ ಮಾಡಿರೋ ಕೆಲಸ. ಯಾವ ರೀತಿ ಕೆಲಸ ಮಾಡ್ಯಾರ ನೋಡಿ. ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು DCM ಅವರು. ಯಾರು ಈ ಅಧಿಕಾರಿಗಳು, ಯಾರು ಇಲ್ಲಿನ ಟೆಂಡರ್ದಾರರು, ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಂತನೂ ಒತ್ತಾಯ ಮಾಡ್ತಾರೆ. ಕ್ಯಾಮರಾ ಪರ್ಸನ್ ಶಿವ ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.